ಸೊ ನಾನು ಸುಮಾರು ಹನ್ನೆರಡು ವರ್ಷದಿಂದ ಈ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ನನ್ನ ಹತ್ರ ಸರ್ ಮುನ್ನೂರು ಜನ ವರ್ಕರ್ಸು ಕೆಲಸ ಮಾಡ್ತಿದ್ದಾರೆ.
ಮುನ್ನೂರು ಜನ, ಅಬ್ಬಾ ಗ್ರೇಟ್.
ಮುನ್ನೂರು ಜನ ವರ್ಕರ್ಸ್ ಮಾಡ್ತಾ ಇದ್ದಾರೆ. ನಂದೇ ಓನ್ ಮೈನಿಂಗ್ ಆಗಿರೋದ್ರಿಂದ ರೈತರಿಗೆ ಸರ್ ಇದೇ ತರ ನೀಟಾಗಿರೋ ಕಂಬನ ಕೊಟ್ಟು ದಪ್ಪದಲ್ಲಿ ಆಗಿರ್ಬೋದು ಸರ್, ಮತ್ತೆ ಕಂಬ ಶಿಸ್ತಾಗಿರೋದಾಗಿರ್ಬೋದು, ಹತ್ತು ಎಕರೆ ಐವತ್ತು ಎಕರೆ ನೂರು ಎಕರೆ ಇದ್ರೂ ವರ್ಕ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಓಕೆ ಹಾಂ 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 ಓಕೆ
ರಾಜ್ಯದಲ್ಲಿ ಯಾವುದೇ ಜಿಲ್ಲೆ ಆಗಲಿ ಯಾವುದೇ ತಾಲೂಕಾಗ್ಲಿ ನಾನು ವರ್ಕ್ ಮಾಡ್ಕೊಡ್ತೀನಿ.
ಓಕೆ
ಮತ್ತೆ ಸರ್ ನಾವು ಸರ್ ಟಾಟಾ ಬಾರ್ಬರ್ಡ್ ವೈರು ಮತ್ತೆ ಟಾಟಾ ಮೆಶ್ನೇ ಯೂಸ್ ಮಾಡೋದು ಸರ್.
ಹ್ಞೂ ಓಕೆ ಹಾಂ
ಇಪ್ಪತ್ತೈದು ವರ್ಷ ವಾರಂಟಿ ಇದೆ.
ಓಕೆ ಹಾಂ
ಮತ್ತೆ ಟಾಟಾದವರೇನೆ ಸರ್ ಒಂದು ಸರ್ಟಿಫೈಡ್ ಕಾಪಿ ಕೊಡ್ತಾರೆ ಸರ್. ಚೈನ್ ಲಿಂಕ್ ಮೆಶ್ ಆಗ್ಬೋದು, ಬಾರ್ಬರ್ಡ್ ವೈರ್ ಆಗ್ಬೋದು, ನಾಟೆಡ್ ಮೆಶ್ ಆಗ್ಬೋದು, ಪ್ರತಿಯೊಂದು ಸರ್ ಎಲ್ಲ ಜಿಂಕ್ ಕೋಟೆಡ್ ಸರ್.
ಹ್ಞೂ ಹ್ಞೂ
ನಮ್ಮ ಹತ್ರ ಏಳು ಅಡಿ ಇದೆ, ಎಂಟು ಅಡಿ ಇದೆ, ಒಂಬತ್ತು ಅಡಿ ಇದೆ, ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ಹತ್ತು ಸಾವಿರ ಮಾತ್ರ ಅಡ್ವಾನ್ಸ್ ತಗೋತೀನಿ. ನೆಕ್ಸ್ಟ್ ಡೇಗೆ ಅವ್ರ ಕಂಬ ಕಳಿಸ್ತೀನಿ. ಆಚೆ ನೆಕ್ಸ್ಟ್ ಡೇಗೆ ವರ್ಕರ್ ಕಳಿಸಿ ಅವ್ರದ್ದು ಮೂರರಿಂದ ನಾಲ್ಕು ದಿನದ ಒಳಗಡೆ ಸರ್, ಅವ್ರದ್ದು ಹತ್ತು ಎಕರೆ ಜಮೀನಿದ್ರು ಸಹ ಮೂರರಿಂದ ನಾಲ್ಕು ದಿನದ ಒಳಗಡೆ ಅವ್ರ ವರ್ಕ್ ಮುಗಿಸ್ಕೊಡ್ತೀನಿ. ಸೊ ನಂದೇ ಓನ್ ಮೈನಿಂಗ್ ಆಗಿರೋದ್ರಿಂದ ನನ್ನ ಹತ್ರನೇ ಲೇಬರ್ ಮುನ್ನೂರು ಜನ ವರ್ಕ್ ಮಾಡೋದ್ರಿಂದ ಖಂಡಿತ ಸರ್ Heggadde Studio ಮುಖಾಂತರ ಯಾರು ಬರ್ತಾರೆ ಖಂಡಿತ ಅವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಾನು ವರ್ಕ್ ಮಾಡ್ಕೊಡ್ತೀನಿ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ತೋಟದಲ್ಲಿದ್ದೀನಿ. ನಿಮಗೆ ನನ್ನ ಪಕ್ಕದಲ್ಲಿ ಈ Fencing ಕಾಣಿಸ್ತಿರ್ಬೋದು. ನೀವೆಲ್ಲ ನಿಮ್ಮ ಮನೆಯ ತೋಟಕ್ಕೆ ಅಥವಾ ನಿಮ್ಮ ಸ್ವಂತ ಜಾಗಕ್ಕೆ ಈ ಥರದೊಂದು Fencing ಮಾಡಬೇಕು ಅಂತ ಯೋಚನೆಯಲ್ಲಿದ್ದರೆ, ಅಥವಾ ಈ ವಿಡಿಯೋನ ಯಾರಾದರೂ ಸಹೃದಯಗಳು ನೋಡ್ತಾ ಇದ್ರೆ ದಯವಿಟ್ಟು ಇದನ್ನ ಅನೇಕ ರೈತರಿಗೆ ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವಿಡಿಯೋ ಸ್ಪೆಷಲ್ ಆಗಿ ರೈತರಿಗೆ ಸಪೋರ್ಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಈ Fencing ನೀವೇನು ನೋಡ್ತಾ ಇದ್ದೀರಲ್ಲ, ಇದನ್ನ ಮಾಡಿದ್ದು ಎಸ್ ಆರ್ ಎಂಟರ್ಪ್ರೈಸಸ್ ಅವರು. ಸೊ ಇವರನ್ನ ಹುಡುಕಿಕೊಂಡು ಅವ್ರು ಈಗ ಸದ್ಯಕ್ಕೆ ಕೆಲಸ ಮಾಡ್ತಿರುವಂತಹ ಒಂದು ತೋಟಕ್ಕೆ ಬಂದಿದ್ದೀನಿ. ಸೊ ಇಲ್ಲೇ ಇದ್ದಾರೆ ಸಂತೋಷ್ ಅವರು, ಮ್ಯಾನೇಜಿಂಗ್ ಡೈರೆಕ್ಟರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ನಮಗೊಂದು ಒಳ್ಳೆ ಸದಾವಕಾಶ ಇದು.
ಹಾಂ ಸರ್,
ಯಾಕಂತ ಹೇಳಿದ್ರೆ ನಿಮ್ಮಂಥವರ ಪರಿಚಯ ಇವತ್ತಿನ ವಿಡಿಯೋದಲ್ಲಿ ನಮಗಾಗ್ತಾ ಇದೆ.
ಓಕೆ ಸರ್,
ಸೊ ನೋಡಿ, ಈ Fencing ಇದನ್ನು ಸಾಕಷ್ಟು ಜನ ಮಾಡ್ಬೋದು, ಎಲ್ಲೆಲ್ಲೆಲ್ಲೆಲ್ಲೋ ಮಾಡ್ಬೋದು.
ಹೌದು ಸರ್.
ಆದ್ರೆ ಒಂದು ಕ್ವಾಲಿಟಿ, ಇನ್ನೊಂದು ಇದನ್ನ ನಾವು ಟಚ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್ ಎಷ್ಟು ಹಾರ್ಡ್ ಇದೆ ಅಂತ ಹೇಳಿದ್ರೆ.
ಹೌದು,
ಬಹುಶಃ ಈ ತರ ನೀಟ್ ಅಂಡ್ ಕ್ಲಿಯರ್ ಆಗಿ ಕೆಲಸ ಮಾಡೋದಕ್ಕೆ ಸುಮಾರು ಜನರಿಗೆ ಆಗೋದಿಲ್ಲ.
ಆಗೋದಿಲ್ಲ
ಏನೋ ಮಾತಲ್ಲಿ ಹೇಳ್ತಾರೆ, ನಾನು ಹಂಗ್ ಮಾಡ್ಕೊಡ್ತೀನಿ ಸರ್, ಹಿಂಗ್ ಮಾಡ್ಕೊಡ್ತೀನಿ ಅಂತ ಸುಮಾರು ಜನ ಹೇಳ್ಬಹುದು. ಆದ್ರೆ ನಿಮ್ಮ ವರ್ಕ್ ಅನ್ನ ನಾನು ಮುಂಜಾನೆಯಿಂದ ಇವತ್ತು ನೋಡ್ಕೊಂಡೆ ಈ ವಿಡಿಯೋನ ಮಾಡಿದ್ದೀನಿ. ಪ್ರತಿಯೊಂದು ಕೂಡ ನೀಟ್ ಅಂಡ್ ಕ್ಲೀನ್ ಆಗಿದೆ ಸರ್. ನೋಡಿ, ಇಲ್ಲಿ ಕಂಬಗಳನ್ನ ನೆಟ್ಟಿರೋದಿರ್ಬಹುದು, ಒಂದು ಕಂಬಕ್ಕೆ ಸಪೋರ್ಟ್ ಅನ್ನ ಕೊಟ್ಟಿರೋದಿರ್ಬಹುದು, ಪ್ರತಿಯೊಂದು ಕೂಡ ವ್ಯಾಲ್ಯೂ ಆಗಿ ಮಾಡಿದೀರಾ. ಸೊ ಎಷ್ಟು ವರ್ಷದಿಂದ ಈ ಕೆಲಸವನ್ನು ಮಾಡ್ತಿದ್ದೀರಾ?
ಸರ್. ಮೊದಲನೇದಾಗಿ Heggadde Studio ಚಾನಲ್ಗೆ ಸ್ವಾಗತ ಸರ್.
Yes sir,
sir ನನ್ನ ಹೆಸರು ಸಂತೋಷ್ ಅಂತೇಳಿ.
yes sir,
so ನಂದು ಎಸ್ ಆರ್ ಎಂಟರ್ಪ್ರೈಸಸ್ ಅಂತ ಕಂಪ್ನಿ ಇದೆ.
ಹ್ಮ್ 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 ಹ್ಮ್
ಸೊ ನಂದು ಮದ್ದೂರಿನಲ್ಲಿ ಆಫೀಸ್ ಇದೆ ಸರ್. ಸೊ ನಾನು ಹನ್ನೆರಡು ವರ್ಷದಿಂದ ಈ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಎಸ್, ಹನ್ನೆರಡು ವರ್ಷ ನೋಡಿ, ಹನ್ನೆರಡು ವರ್ಷದಿಂದ ಇವ್ರ ಎಕ್ಸ್ಪೀರಿಯನ್ಸ್ ಇದೆ.
ಹನ್ನೆರಡು ವರ್ಷದಿಂದ ಈ ವರ್ಕ್ ಮಾಡ್ಕೊ
ಜೊತೆಗೆ ಇವ್ರು ಫ್ರೀ ಆಗಿಲ್ಲ.
ಹಾಂ
ನಾವ್ ಇವತ್ತು ವಿಡಿಯೋಗೆ ಬರ್ಬೇಕಂದ್ರೂ ಕೂಡ ಒಂದು ಒನ್ ಒನ್ ಅವರ್ ನಿಮಗೆ ವೆಯ್ಟ್ ಮಾಡಿದ್ವಿ, ನೀವು ಆಮೇಲೆ ಇಲ್ಲಿಗೆ ಬಂದ್ರಿ. ಬಹುಶಃ ಎಷ್ಟು ಬ್ಯುಸಿ ಆಗಿದ್ದಾರೆ ಅಂತ ಹೇಳಿದ್ರೆ ಇವ್ರ ಕೆಲಸನೇ ಅವ್ರನ್ನ ಬ್ಯುಸಿ ಮಾಡಿರೋದು ಅಂತ ಅನ್ಕೊಂತೀನಿ. ಸದ್ಯಕ್ಕೆ ನಾನಿವತ್ತು ಹಾಸನದ ಅರಕಲಗೂಡು ಹತ್ರ ಇದ್ದೀನಿ ಸರ್. ಸೊ ಇಲ್ಲಿಗೆ ಒಂದು ತೋಟದಲ್ಲಿ ನಿಮ್ ಕೆಲಸ ನಡೀತಾ ಇದೆ, ನಿಮ್ ವರ್ಕರ್ಸ್ ಕೆಲಸವನ್ನ ಕೂಡ ನಾನು ನೋಡಿದೆ.
ಓಕೆ
ಸೊ ಕಂಬಗಳೆಲ್ಲ ನನ್ನಷ್ಟು ಹೈಟ್ಗಿದೆ ನೋಡಿ.
ಹಾಂ ಹೌದು
ಬಹುಶಃ ನಾನೇ ಸಿಕ್ಸ್ ಪಾಯಿಂಟ್ ಫೈವ್ ಸಿಕ್ಸ್ ಇದ್ದೀನಿ ನಾನು. So five point nine six ಇದ್ದೀನಿ, ನನ್ನಷ್ಟು ಎತ್ತರಕ್ಕಿದೆ. ಇದು ಅಡಿಗಡೆ ಎಷ್ಟು ಆಳಕ್ಕೆ ನೀವು ಇದು ಮಾಡಿ ಡೀಪ್ ಹೋಗಿತೀರಾ ಸರ್?
ಹಾಂ ಸರ್, ನೋಡಿ ಸರ್, ಇದು ಏಯ್ಟ್ ಫೀಟ್ ಪೋಲಿಗೆ ಹಾಕಿರೋದು.
ಓಕೆ,
ಸೊ ನಾವಿವತ್ತು ಸರ್ ಈ ವರ್ಕ್ ಮಾಡಿ ಬಂದು ಹಾಸನದ ಹತ್ರ ಅರ್ಕಲುಗೂಡು ಅಂತೇಳಿ.
ಎಸ್.
ಸೊ ನಾನು ಸುಮಾರು ಹನ್ನೆರಡು ವರ್ಷದಿಂದ ಈ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ನನ್ನ ಹತ್ರ ಸರ್ ಮುನ್ನೂರು ಜನ ವರ್ಕರ್ಸು ಕೆಲಸ ಮಾಡ್ತಿದ್ದಾರೆ.
ಮುನ್ನೂರು ಜನ, ಅಬ್ಬಾ ಗ್ರೇಟ್.
ಮುನ್ನೂರು ಜನ ವರ್ಕರ್ಸ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಮತ್ತೆ ಸರ್ ನಂದೇ ಓನ್ ಮೈನಿಂಗ್, ನಂದೇ ಓನ್ ಮೈನಿಂಗು, ನಾನೇ ಲೈಸೆನ್ಸ್ ಹೋಲ್ಡ್ರು.
ಓಕೆ. ಹಾಂ ಹಾಂ
ಸೊ ನಮ್ಮ ತಂದೆ ನೈನ್ಟೀನ್ ಏಯ್ಟಿ ಟೂ ಇಂದನೂ ನಮ್ಮದು ಲೈಸೆನ್ಸ್ ಹೋಲ್ಡ್ರು, ನಮ್ಮದೇ ಬಂಡೆ ಇದೆ, ನಮ್ಮದೇ ಓನ್ ಮೈನಿಂಗ್ ಸರ್.
ಹಾಂ ಹಾಂ
ಸೊ ಹಾಗಾಗಿ ಸರ್ ನಂದೇ ಓನ್ ಮೈನಿಂಗ್ ಆಗಿರೋದ್ರಿಂದ ರೈತರಿಗೆ ಸರ್ ಇದೇ ಥರ ನೀಟಾಗಿರೋ ಕಂಬನ ಕೊಟ್ಟು ದಪ್ಪದಲ್ಲಿ ಆಗಿರ್ಬೋದು ಸರ್, ಮತ್ತೆ ಕಂಬ ಶಿಸ್ತಾಗಿರೋದಾಗಿರ್ಬೋದು.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಸೊ ಹಾಗಾಗಿ ನಂದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ರೈತರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು ಅಂತೇಳಿ ಒಳ್ಳೆ ಮೆಟೀರಿಯಲ್ ಕೊಟ್ಟು.
ಹಾಂ ಹಾಂ
ಮತ್ತೆ ಸರ್ ಹಾಂ ಸರ್, ಹೌದು ಸರ್,
ಇಲ್ಲ, ಇದು ನಮ್ಗೆ ಕಾಣಿಸ್ತಿದೆ ಸರ್, ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಂಬ ಎಷ್ಟು ಸದೃಢವಾಗಿದೆ ನೋಡಿ, ದಪ್ಪ ಇದೆ.
ಹಾಂ ಸರ್,
ಯಾವತ್ತು ಹೇಳ್ತೀವಿ ಕಂಬ ಮೈ ಕರೆಕ್ಟ್ ಆಗಿರ್ಬೇಕು ಅಂತ, ಅದನ್ನ ನಡುವ ಆ, ಇದು ಕೂಡ ಕರೆಕ್ಟ್ ಆಗಿರ್ಬೇಕು.
ಹಾಂ ಸರ್, ಹೌದು ಸರ್,
ಅಂತರಗಳೆಲ್ಲ ಎಷ್ಟು ಹಾಕ್ತೀರಾ ಸರ್? ಈಗ ನಮ್ದೊಂದು ತೋಟ ಇದ್ರೆ ನೀವು ಬಂದು ಮಾಡ್ತೀರಾ?
ಹಾಂ ಸರ್,
ಎಷ್ಟು ಎಕರೆ ಅಂತ ಇರ್ಬೇಕಾ ಹೇಗೆ ಅಂತ?
ಹೌದು ಸರ್. ಸರ್ ನೋಡಿ ಸರ್, ಈಗ ನಾನು ಒಂದು ಎಕರೆಯಿಂದ ಹತ್ತು ಎಕರೆ, ಐವತ್ತು ಎಕರೆ, ನೂರು ಎಕರೆ ಇದ್ರೂ ವರ್ಕ್ ಮಾಡ್ಕೊಡ್ತೀನಿ ಸರ್.
ಹಾ ಓಕೆ.
ಮತ್ತೆ ಸರ್ ನಾನು ಯಾವ ಜಾಗಕ್ಕೆ ಹೇಳಿ ಸರ್, ರಾಜ್ಯದ ಯಾವುದೇ ಜಾಗ ಆಗಲಿ ಸರ್, ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ತಾಲೂಕಾಗಲಿ, ಹಾಂ ಖಂಡಿತ ಮಾಡ್ಕೊಡ್ತೀನಿ ಸರ್.
ಹಾ ಹಾ ಈಗ ನಾನು ಕುಂದಾಪುರದವನು, ಅಲ್ಲಿಗೆ ಬಂದು ಮಾಡ್ತೀರಾ?
ರಾಜ್ಯದಲ್ಲಿ ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ತಾಲೂಕಾಗಲಿ ನಾನು ವರ್ಕ್ ಮಾಡ್ಕೊಡ್ತೀನಿ.
ಓಕೆ.
ಮತ್ತೆ ಸರ್ ನಾವು ಸರ್ ಟಾಟಾ ಬಾರ್ಬರ್ಡ್ ವೈರು ಮತ್ತೆ ಟಾಟಾ ಮೆಶ್ನೇ ಯೂಸ್ ಮಾಡೋದು ಸರ್.
ಹ್ಮ್ ಓಕೆ ಓಕೆ.
ನೋಡಿ ಸರ್, ಒಂದ್ ಹೇಳ್ತೀನಿ ರೈತರಿಗೆ ಸರ್, ಈ ವಿಡಿಯೋ ಮಾಡ್ತಾ ನೋಡ್ತಾ ಇರೋದು ಸರ್ ದಯಮಾಡಿ ಶೇರ್ ಮಾಡಿ.
ಹಾಂ ಹಾಂ ಹ್ಮ್
ರೈತರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗಬಾರ್ದು. ನಾನು ಹೇಳೋದೇನು ಅಂದ್ರೆ ಸರ್, ಟಾಟಾ ಬಾರ್ಬರ್ಡ್ ವೈರು ಮತ್ತೆ ಟಾಟಾ ಮೆಶ್ ಮತ್ತೆ ಟಾಟಾ ನಾಟೆಡ್ ಮೆಶ್ನೇ ಸರ್ ಯೂಸ್ ಮಾಡೋದು ಸರ್. ಮತ್ತೆ ಇದರಲ್ಲಿ ಇಪ್ಪತ್ತೈದು ವರ್ಷ ವಾರಂಟಿ ಇದೆ.
ಓಕೆ ಓಕೆ. ಹಾಂ ಓಕೆ.
ಮತ್ತೆ ಟಾಟಾದವರೇನೆ ಸರ್ ಒಂದು ಸರ್ಟಿಫೈಡ್ ಕಾಪಿ ಕೊಡ್ತಾರೆ ಸರ್.
ಹಾಂ ಓಕೆ.
ಸರ್ಟಿಫೈಡ್ ಕಾಪಿ ಇರುತ್ತೆ, ಇಪ್ಪತ್ತೈದು ವರ್ಷ ವಾರಂಟಿ ಇರುತ್ತೆ.
ಹಾಂ ಹಾಂ ಹಾಂ
ಸೊ ನಿಮ್ಗೆ ಆ ಸರ್ಟಿಫೈಡ್ ಕಾಪಿನೂ ತೋರಿಸ್ತೀನಿ ನೋಡಿ ಸರ್.
ಓಕೆ.
ಬೇಕಾದ್ರೆ ಕೆಲಸ ಮಾಡ್ಬೇಕಾದ್ರೆ ಟಾಟಾದವರು ಸರ್ ಇದು ಈ ತರದೊಂದು ಸರ್ಟಿಫಿಕೇಟ್ ಕಾಪಿ ಕೊಡ್ತಾರೆ.
ಹಾಂ
ದಯಮಾಡಿ ಯಾರೇ ಹಾಕ್ಸಿದ್ರು ವಿತ್ ಸರ್ಟಿಫೈಡ್ ಕಾಪಿ ಇರಬೇಕು.
ಹ್ಞೂ ಹ್ಞೂ ಓಕೆ.
ಮತ್ತೆ ಇದರಲ್ಲಿ sir hundred G S M ಬರುತ್ತೆ. ಮತ್ತೆ ಸರ್ ಟಾಟಾ ಯಾವುದೇ ಕಾರಣಕ್ಕೂ ಬ್ರ್ಯಾಂಡೆಡ್ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಇಪ್ಪತ್ತೈದು ವರ್ಷ ಇವರೇ ವಾರಂಟಿ ಕೊಟ್ಟಿದ್ದಾರೆ, ಮತ್ತೆ ಸರ್ಟಿಫಿಕೇಟ್ ಕಾಪಿ ಕೊಡ್ತಾರೆ.
ಹಾಂ
ರೈತರು ಸರ್ ಈ ವಿಡಿಯೋ ನೋಡ್ತಾರೆ, ಶೇರ್ ಮಾಡಿ, ಯಾವುದೇ ಕಾರಣಕ್ಕೂ ರೈತರಿಗೆ ಮೋಸ ಆಗಬಾರ್ದು. ಮತ್ತೆ ಸರ್ ಇಲ್ಲಿ ನೋಡಿ ಸರ್, ಈ ಚೈನ್ ಲಿಂಕ್ ಆಗ್ಬೋದು ಸರ್, ಚೈನ್ ಲಿಂಕ್ ಮೆಶ್ ಆಗ್ಬೋದು, ಬಾರ್ಬರ್ಡ್ ವೈರ್ ಆಗ್ಬೋದು, ನಾಟೆಡ್ ಮೆಶ್ ಆಗ್ಬೋದು, ಪ್ರತಿಯೊಂದು ಸರ್ ಎಲ್ಲ ಜಿಂಕ್ ಕೋಟೆಡ್.
ಹಾಂ ಹ್ಞೂ ಹ್ಞೂ ಈಗ ಯಾವ ಯಾವ್ಯಾವ್ದನ್ನೆಲ್ಲ ನೀವು ವರ್ಕ್ ಮಾಡ್ತೀರಾ ಅನ್ನೋದನ್ನ ಹೇಳ್ಬೋದಾ?
ಹೌದು ಸರ್. ಸರ್ ನಾನು ಫಸ್ಟ್ನೇದಾಗಿ ಬಾರ್ಬರ್ಡ್ ವೈರ್ ಯೂಸ್ ಮಾಡ್ತೀನಿ.
ಹಾಂ ಓಕೆ
ಎರಡನೇದಾಗಿ ಚೈನ್ ಲಿಂಕ್ ಮೆಸ್ ಯೂಸ್ ಮಾಡ್ತೀನಿ.
ಓಕೆ
ಮೂರನೇದಾಗಿ ನಾಟೆಡ್ ಮೆಸ್ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ
ನಾಲ್ಕನೇದಾಗಿ ಮಿಲಿಟ್ರಿ ಬಾರ್ಬರ್ಡ್ ವೈರ್ ಬರುತ್ತೆ, ನಾಲ್ಕು ಮಿಲಿಟ್ರಿ ಬಾರ್ಬರ್ಡ್ ವೈರ್ನು ಯೂಸ್ ಮಾಡ್ಕೊಡ್ತೀನಿ.
ಓಕೆ, ಇವೆಲ್ಲವೂ ನೀವು ಮಾಡ್ತೀರಾ. ಇದು ನಮ್ಮ ಆಯ್ಕೆ, ನಾವು ಯಾವ್ದು ಹೇಳ್ತೀವಿ ಅದನ್ನು ನೀವು ಮಾಡ್ಕೊಡ್ತೀರಾ.
ಖಂಡಿ ಹೌದು ಸರ್, ಹೌದು ಸರ್. ರೈತರಿಗೆ ಯಾವ್ದು ಅನುಕೂಲ ಆಗ್ತದೆ ಆ ವರ್ಕ್ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತೆ ಸರ್ ನೋಡಿ ಸರ್, ಟಾಟಾದವರೇ ಆದಂಥ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ.
Okay.
Tata sales manager sir ಅವರು, ಶ್ರೀನಿವಾಸ್ ಅಂತೇಳಿ.
ಹಾಂ ಹಾಂ ಓಕೆ ಹಾಂ ಹಾಂ
ಸೊ ಅವ್ರನ್ನೇ ಕೇಳಿ ಸರ್, ಇದು ತುಂಬಾ ಈ ಟಾಟಾ ಬಗ್ಗೆ ಅವರೇ ಹೇಳ್ತಾರೆ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತ, ಟಾಟಾ ಸೇಲ್ಸ್ ಮ್ಯಾನೇಜರು.
ಓಕೆ
ನಮಗೆ ಸಂತೋಷ್ ಅವರು, ನಮ್ಮ ಹತ್ರ ಸಂತೋಷ್ ಅವರು ಸುಮಾರು ಒಂದು ಹತ್ತು ವರ್ಷದಿಂದ ಮೆಟೀರಿಯಲ್ಸ್ ಪರ್ಚೇಸ್ ಮಾಡ್ತಿದ್ದಾರೆ.
ಓಕೆ
ಸುಮಾರು ಅಂದರೆ ಈ ಹತ್ತು ವರ್ಷದಲ್ಲಿ ಹೈಯೆಸ್ಟು ಈ ವರ್ಷ ಐವತ್ತು ಸಾವಿರ ಟನ್ ಜಾಸ್ತಿ ಪರ್ಚೇಸ್ ಮಾಡೋರು. ಅಂದರೆ ರೈತರಿಗೆ ಎಷ್ಟೋ ಮೆಟೀರಿಯಲ್ ಸಪ್ಲೈ ಮಾಡ್ತಾವ್ರೆ ಯಾರು, ತುಂಬ ಹೆಲ್ಪ್ ಆಗ್ತಿದೆ ಅವರಿಂದ.
ಐವತ್ತು ಸಾವಿರ ಟನ್ನು.
ಹಾಂ,
ಓಕೆ, ಅಂದ್ರೆ ಈಗ ಎಲ್ಲ ರೈತರು ಇವರಿಂದ ಕೆಲಸ ತಗೋಬಹುದು ಹಾಗಾದ್ರೆ.
ಅಂದರೆ ಅವರು ಫಿನಿಶಿಂಗ್ ಕೆಲಸ ಆ ಥರ ಮಾಡ್ಕೊಡ್ತಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್
ಮತ್ತು ನಮ್ಮಲ್ಲೂ ನೋಡಿ ಸರ್ಟಿಫೈ ಕಾಪಿ ಕೊಡ್ತೀವಿ ನಾವು, twenty five years warranty ಇರುತ್ತೆ.
okay ಓಕೆ,
ಏ ಫಿನಿಶಿಂಗ್ ನೋಡಿ, ಫಿನಿಶಿಂಗ್ ಎಲ್ಲ ಕ್ಲೀನಾಗಿ ಮಾಡ್ಕೊಡ್ತಾರೆ ಇವರು. ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ ನಮ್ಮಲ್ಲಿ, ಇದರಿಂದ
ಎಲ್ಲ ರೈತರು ಇವ್ರ ಹತ್ರ ಕೆಲಸಕ್ಕೆ ಹೇಳ್ಬೋದು ಹಾಗಾದ್ರೆ.
ಆರಾಮಾಗಿ ಹೇಳ್ಬೋದು.
ಸರ್, ಈಗ ಎಷ್ಟಡಿ ಕಂಬದವರೆಗೆ ನಿಮ್ಮ ಹತ್ರ ಸಿಗುತ್ತೆ ಸರ್?
ಸರ್ ನಮ್ಮ ಹತ್ರ ಏಳು ಅಡಿ ಇದೆ, ಎಂಟು ಅಡಿ ಇದೆ, ಒಂಬತ್ತು ಅಡಿ ಇದೆ, ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ, ಕಂಬ ಸಿಗುತ್ತೆ.
ಓಕೆ,
ಓಕೆ ಸರ್, ಈಗ ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಕೆಲವೊಂದನ್ನ ನಂಬೋಕೆ ಆಗಲ್ಲ. ಈಗ ನಾವೇನಾದ್ರೂ ವಿಡಿಯೋದಲ್ಲಿ ತೋರಿಸಿದ್ರು ಕೂಡ ಸುಮಾರು ಜನ ಕಮೆಂಟ್ಸ್ ಹಾಕ್ಬೋದು, ನಿಮ್ಗೆ ಕರೆ ಮಾಡಿಯೂ ಕೂಡ ವಿಚಾರಿಸ್ಬೋದು, ಅದೊಂದು ಆಪ್ಷನ್ ಇದೆ.
ಹಾಂ ಸರ್, ಹೌದು ಸರ್, ಹಾಂ ಸರ್, ಹಾಂ ಸರ್,
ಆದ್ರೂ ಕೂಡ ನಾನು ನಿಮ್ಮ ಹತ್ರ ಕೇಳೋದು ಹೆಂಗೆ ಸರ್ ಒಬ್ಬ ರೈತ ಹೆಂಗ್ ನಂಬೋದು? ಈಗ ಇದನ್ನ ಇಷ್ಟೇ ನೀಟಾಗಿ ನೀವು ಮಾಡ್ತೀರಾ, ಇಲ್ಲ ನೀವು ಹೇಳಿದ್ರಿ ಇಡೀ Karnataka ದಾದ್ಯಂತ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ, ಸೊ ನಿಮಗೆ ಕರೆ ಮಾಡಿ ನೀವು ನಮ್ಮೂರಿಗೆ ಬರ್ತಾರಾ ಇಲ್ವಾ ಅನ್ನೋ ಡೌಟಲ್ಲೇ ಸುಮಾರು ಜನ ಇರ್ತಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅಂಥವ್ರಿಗೆ ನೀವೇನ್ ಹೇಳೋಕೆ ಇಷ್ಟಪಡ್ತೀರಿ?
ನೋಡಿ ಸರ್, ನಾನು ಸ್ಟಾರ್ಟಿಂಗು ಸರ್ ಅವ್ರು ಕರೆ ಮಾಡಿದಾಗ ಯಾವುದೇ ಕಾರಣಕ್ಕೂ ಆಗಲಿ ಅವ್ರ ಹತ್ರ ದುಡ್ಡನೇ ಆಗಲಿ ಇನ್ನೊಂದೇ ಆಗಲಿ ನಾನು ಎಕ್ಸ್ಪೆಕ್ಟೇಷನ್ ಮಾಡಲ್ಲ, ಒಂದನೇದು.
ಹಾ ಓಕೆ
ಎರಡನೇದಾಗಿ ಸರ್, ಅವ್ರು ಕರೆ ಮಾಡಿದಾಗ ನಾನು ಅವರು ಜಾಗಕ್ಕೆ ಹೋಗಿ ಅವ್ರ ಲ್ಯಾಂಡ್ ಹೇಗಿದೆ, ಎಷ್ಟು ಲ್ಯಾಂಡ್ ಇದೆ, ಎಷ್ಟು ಎಕರೆ ಇದೆ ಅಂತೇಳಿ ನಾನು ಚೆಕ್ ಮಾಡ್ಕೋತೀನಿ.
ಹ್ಮ್ ಹಾಂ ಹಾಂ ಓಕೆ
ಎಕರೆ ನೋಡಿ ಅವ್ರ ಮೇಲೆ ಇಷ್ಟು ಕಂಬ ಬರುತ್ತೆ ಅಂತೇಳಿ ಅವ್ರು ಕೊಟೇಶನ್ ಕೊಟ್ಟು ನಂತರ ಆಮೇಲೆ ಅವ್ರಿಗೆ ಕೊಟೇಶನ್ ಇಷ್ಟಾಗುತ್ತೆ, ಇಷ್ಟು ಸಾವಿರ ಆಗುತ್ತೆ, ಇಷ್ಟು ಕಂಬ ಬೇಕಾಗುತ್ತೆ ಅಂತೇಳಿ ಕೊಟೇಶನ್ ಕೊಡ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಕೊಟೇಶನ್ ಕೊಟ್ಟ ನಂತರ ಅವ್ರಿಗೆ ಇಷ್ಟ ಆದರೆ ಅಡ್ವಾನ್ಸ್ ತಗೊಂಡು ಹತ್ತು ಸಾವಿರ ಮಾತ್ರ ಅಡ್ವಾನ್ಸ್ ತಗೋತೀನಿ. ನೆಕ್ಸ್ಟ್ ಡೇಗೆ ಅವ್ರ ಕಂಬ ಕಳಿಸ್ತೀನಿ. ಆಚೆ ನೆಕ್ಸ್ಟ್ ಡೇಗೆ ವರ್ಕರ್ ಕಳಿಸಿ ಅವ್ರದ್ದು ಮೂರರಿಂದ ನಾಲ್ಕು ದಿನದ ಒಳಗಡೆ ಸರ್, ಅವ್ರದ್ದು ಹತ್ತು ಎಕರೆ ಜಮೀನು ಇದ್ರೂ ಸಹ ಮೂರರಿಂದ ನಾಲ್ಕು ದಿನದ ಒಳಗಡೆ ಅವ್ರ ವರ್ಕ್ ಮುಗಿಸ್ಕೊಡ್ತೀನಿ.
ಓಕೆ ಓಕೆ, ಈಗ ರೈತರು ಯಾವ ರೀತಿ ನಂಬಬೇಕು ಸರ್ ಇದರಲ್ಲಿ?
ಹಾಂ ಸರ್,
ಈಗ ನಾನು ನಾನು ನೋಡಿರೋ ಹಾಗೆ ಒಂದಿಷ್ಟು ಬೇರೆ ಬೇರೆ ಕ್ವಾಲಿಟಿಗಳು ಬರುತ್ತೆ. ಈಗ ನೀವು ಹೇಳಿದ್ರಿ ಟ್ವೆಂಟಿ ಫೈವ್ ಇಯರ್ ಬರುತ್ತೆ ಅಂತ ಹೇಳಿದ್ರಿ, ಕೆಲವೊಂದ್ಸಲ ಅದರಲ್ಲಿ ಥಿಕ್ನೆಸ್ ತುಂಬಾ ಕಡಿಮೆ ಬರ್ಬೋದು.
ಹಾಂ ಸರ್, ಹಾಂ ಸರ್.
ಅಂಥದ್ನೆಲ್ಲ ಹೆಂಗ್ ಗ್ರ್ಯಾಬ್ ಮಾಡೋದು? ಒಂದು ನಾಲೆಜಿಗೋಸ್ಕರ ಕೇಳ್ತಾ ಇದ್ದೀನಿ, ರೈತರು ಯಾ ಹೇಗೆ ನಂಬಬೇಕು ಅಂತ.
ಅದೇ ಸರ್, ಅದನ್ನೇ ಸರ್, ಈಗ ಆಲ್ರೆಡಿ ನಮ್ಮ ಟಾಟಾ ಸೇಲ್ಸ್ ಮ್ಯಾನೇಜರ್ ಹೇಳ್ದಂಗೆ ಸರ್, ಅದರಲ್ಲಿ ಟ್ವೆಲ್ ಬೈ ಫೋರ್ಟೀನ್ ಇದೆ, ಫೋರ್ಟೀನ್ ಬೈ ಫೋರ್ಟೀನ್ ಇದೆ, ಮತ್ತೆ ಸರ್ ಅದರಲ್ಲಿ ಇಪ್ಪತ್ತೈದು ವರ್ಷ ವಾರಂಟಿ ಬರುತ್ತೆ, ಮತ್ತೆ ಸರ್ಟಿಫೈಡ್ ಕಾಪಿ ಇರುತ್ತೆ.
ಹಾ ಹಾ ಹಾಂ ಓಕೆ.
ಯಾವುದೇ ಕಾರಣಕ್ಕೂ ರೈತರಿಗೆ ಮೋಸ ಆಗಲ್ಲ ಸರ್, ಖಂಡಿತ ಸರ್.
ಹ್ಞೂ ಹ್ಞೂ
ಅದನ್ನ ಸರ್ಟಿಫೈಡ್ ಕಾಪಿ ಇಟ್ಕೊಂಡು ಯಾವುದೇ ಥರದ್ದು ರೈತರು ಮೋಸ ಹೋಗ್ಬಾರ್ದು.
ಹ್ಞೂ ಹ್ಞೂ
ಮತ್ತೆ ಸರ್ ಈ ಕ್ವಾಲಿಟಿನೂ ಅಷ್ಟೇ ಸರ್, ಯಾವುದೇ ಕಾರಣಕ್ಕೂ ಈಗ ಬರ್ತಾ ಇರುವಂಥ ಟಾಟಾ ಮಾಡಿಫೈ ಆಗಿದೆ, ಜಿಂಕ್ ಕೋಟೆಡ್ ಇದೆ, ಮತ್ತೆ ಬ್ಲೂ ಕಲರ್ ಶೈನಿಂಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ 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 ಈ ಈ ಕಂಪ್ಲೀಟ್ ನೀವು ಐಟಮ್ ತರೋದ್ರಿಂದ ಹಿಡಿದು ಫಿಟ್ಟಿಂಗ್ವರೆಗೂ ನಿಮ್ಮದೇ ಕೆಲಸ, ಗುಳಿ ತೋಡೋದು ಫಿಟ್ಟಿಂಗ್ ಎಲ್ಲ ನಿಮ್ಮದೇ.
ಹಾಂ ಸರ್, ನಮ್ಮದೇ ಕೆಲಸ ಸರ್, ಎಲ್ಲ ಪೂರ್ತಿ ನಮ್ಮದೇ ಸರ್.
ಈ ಈಗ ಒಂದು ಈಗ ಇಲ್ಲೇ ನಾವು ಕಾಣಿಸ್ತಿದೆ ನಮ್ಗೆ ಒಂದು ಅಂತರ ಇದೆ ಸರ್, ಒಂದು ಕಂಬಕ್ಕೂ ಇನ್ನೊಂದು ಕಂಬಕ್ಕೂ ಎಷ್ಟು ಫೀಟ್ ಅಂತ ನಿಮ್ದು ಫಿಕ್ಸ್ ಆಗಿರುತ್ತೆ ಹೇಗೆ?
ನೋಡಿ ಸರ್, ಈಗ ಸರ್ ಇದು ಎಂಟಡಿ ಪೋಲು, ಸೊ ಟೂ ಫೀಟ್ ಡೆಪ್ತ್ ಹೋಗಿದೆ.
ಹ್ಞೂ ಹಾಂ, ಓ ಟೂ ಫೀಟ್ ಹೋಗಿದೆ ಅಂದರೆ ಟೆನ್ ಟೆನ್ ಫೀಟ್ ಇದೆ ಅದು ಕಂಬ.
ಹಾಂ, ಟೂ ಫೀಟ್ ಡೆಪ್ತ್ ಹೋಗಿದೆ. ಇಲ್ಲ ಸರ್, eight feet pole two feet depth ಹೋಗಿದೆ, ಸಿಕ್ಸ್ ಫೀಟ್ ಹೈಟ್ ಇದೆ.
ಹಾಂ, Okay, ಸಿಕ್ಸ್ ಫೀಟ್ ನಿಮ್ಗೆ ಸಿಕ್ಕಿದೆ. ಓಕೆ, ಹಾಂ, ಓಕೆ, ಹಾಂ,
ಹೌದು, ಸಿಕ್ಸ್ ಫೀಟ್ ಹೈಟ್ ಇದೆ. ನೋಡಿ ಸರ್, ಇದಕ್ಕೆ ಒನ್ ಟೂ ತ್ರೀ ಫೋರ್ ನಾಲ್ಕು ಲೈನ್ ಬಾರ್ಬಡ್ ವೈರ್ ಬರುತ್ತೆ.
ಓಕೆ. ಓ ಹೋ ಹೋ ಹೋ, ಫೋರ್ ಲೈನು. ಓಕೆ, ಹಾಂ ಹಾಂ ಹಾಂ
ಹೌದು, ನಾಲ್ಕು ಲೈನ್ ಬಾರ್ಬಡ್ ವೈರ್ ಬರುತ್ತೆ. ಮತ್ತೆ ಸರ್ ಒಂದು ಕಂಬದಿಂದ ಒಂದು ಕಂಬಕ್ಕೆ ಆರು ಅಡಿ ಅಂತರ ಇರ್ತದೆ.
ಹಾಂ.
ಬಟ್ ನೋಡಿ ಸರ್, ಈ ತರ ವರ್ಕ್ ಮಾಡೋದ್ರಿಂದ ಸುಮಾರು ನಲವತ್ತು ವರ್ಷ ಬಾಳಿಕೆ ಬರುತ್ತೆ ಸರ್.
ಬಾರ್ಬರ್ಡ್ ವೈರ್ ನೀವು ಹೇಳಿದ್ರಿ, ಕೆಲವೊಬ್ರು ನಾರ್ಮಲ್ ವೈರ್ ಅನ್ನ ಹಾಕ್ತಾರೆ ವೀಕ್ಷಕರೇ, ನಾನು ಕೂಡ ನೋಡಿದ್ದೀನಿ, ನಾರ್ಮಲ್ ವೈರ್ ಹಾಕ್ತಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್.
ನೀವು ಯಾಕೆ ಇದೇ ವೈರ್ ಅನ್ನ ಹಾಕ್ತೀರಾ ಅಂತ?
ಸರ್ ಯಾಕಿದೆ ವೈರ್ ಹಾಕ್ತೀನಿ ಅಂದ್ರೆ ಸರ್, ನಾನು ಹೇಳಿದ್ನಲ್ಲ ಸರ್, ಈ ವೈರ್ ಹಾಕೋದ್ರಿಂದ ಮೆಶ್ ನೋಡಿ ಸರ್ ಒಂದು ಚೂರು ಅಳ್ಳಾಡಲ್ಲ ಯಾವುದೇ ಕಾರಣಕ್ಕೂ.
ಹೌದು ಹೌದು.
ಎಷ್ಟೇ ಅಳ್ಳಾಡ್ಸೋರು ಒಂದು ಚೂರು ಅಳ್ಳಾಡಲ್ಲ.
ಹ್ಮ್ ಹ್ಮ್.
ಬಾಳಿಕೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಸರ್, ಬಾಳಿಕೆನೂ ತುಂಬಾ ಚೆನ್ನಾಗಿದೆ, ನಲವತ್ತು ವರ್ಷ ಬಾಳಿಕೆ ಬರುತ್ತೆ.
ಓಕೆ ಓಕೆ ಓಕೆ.
ಸೊ ಹಾಗಾಗಿ ಸರ್ ಇದು ಜಿಂಕ್ ಕೋಟೆಡ್ ವೈರ್ ಸರ್.
Sir, ಇಲ್ಲಿಗೆ ಎರಡು ಕಂಬನ ಹಿಂಗ್ ನಿಲ್ಸಿದ್ದೀರಾ, ಇದು ಯಾಕಿದು ಈ ತರ ಮಾಡೋದು?
ಯಾಕೆ ಅಂತ ಹೇಳಿದ್ರೆ ಸರ್, ನೋಡಿ ಸರ್, ಇದು ಹತ್ತು ಕಲ್ಗೆ ಎರಡು ಕಲ್ ಸಪೋರ್ಟ್ ಅಂತ ಬರುತ್ತೆ ಸರ್.
ಓಕೆ.
ಪ್ರತಿ ಕೆಲಸ ಮಾಡಿದಾಗ ಪ್ರತಿ ಬಾರನು ಇಡೀ ವರ್ಕ್ ಬಾರನು ಈ ಸಪೋರ್ಟ್ ಕಲ್ ಮೇಲೆ ಇರುತ್ತೆ ಸರ್, ಈ ಕಲ್ ಮೇಲೆ ನಿಂತಿರುತ್ತೆ.
ಹ್ಮ್. ಓಹೋ, ಈ ಕಲ್ ಮೇಲೆ ನಿಂತಿರುತ್ತೆ.
ಬಟ್ ಹತ್ತು ಕಲ್ಗೆ ಎರಡು ಕಲ್ ಸಪೋರ್ಟ್ ಕೊಡಬೇಕು.
ಹಾ ಹಾ. ಓಕೆ
ಸೊ ಸಪೋರ್ಟ್ ಕೊಡೋದ್ರಿಂದ ಇದು ತುಂಬಾ ಯೂಸಬಲ್ ಸರ್, ಇದು ಕೊಡ್ಲೇಬೇಕು ಸರ್, ಇದು ಬಹು ಮುಖ್ಯ ಸರ್ ಇದು ಕೆಲಸದಲ್ಲಿ.
ಓಕೆ, ಇದು ಪರ್ಫೆಕ್ಷನ್ ಅಂತ ಹೇಳ್ತಾರೆ, ಹಂಗಾಗಿಯೇ ನಾನು ಇದನ್ನ ಕೇಳಿದೆ.
ಹಾಂ ಸರ್, ಹಾಂ ಸರ್,
ನೋಡಿ, ಈ ಈ ಈ ಕಂಬದಲ್ಲೇ ಎಲ್ಲ ಭಾರ ನಿಂತಿರುತ್ತೆ, ಮತ್ತೆ ಎಲ್ಲ ಕಂಬಕ್ಕೂ ಇದೊಂದು ಗ್ರಿಪ್ ಆಗಿರುತ್ತೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್,
ಎಸ್. ನೋಡಿ ವೀಕ್ಷಕರೇ, ರೈತರಿಗೆ ಯಾಕಿದು ತುಂಬಾ ಯೂಸ್ಫುಲ್ ಅಂತ ಹೇಳಿದ್ರೆ, ಇವತ್ತು ನಾವ್ ನಾವೆಲ್ಲ ಹಳ್ಳಿ ಕಡೆ ಮಾತಾಡೋದೇನಪ್ಪ ಅಂದ್ರೆ ಜನ ಸಿಗಲ್ಲ ಕೆಲಸಕ್ಕೆ ಅಂತ.
ಹೌದು ಸರ್, ಹೌದು
ಸೊ ನಮ್ಮ ಹತ್ರ ಜನ ಇಲ್ದಾಗ, ಸರಿಯಾದ ಪ್ರಾಪರ್ ಪ್ಲಾನ್ ಇಲ್ದಾಗ, ಸೊ ಹೇಗ್ ಮಾಡೋದು ಅನ್ನೋದು ಗೊತ್ತಿಲ್ಲದೆ ಇದ್ದಾಗ ಇಂಥವರ ಸಪೋರ್ಟ್ ಸಿಕ್ಕರೆ ನಿಜವಾಗಿಯೂ ಆರಾಮಾಗಿರ್ಬೋದು. ಸರ್, ಈಗ ಒಂದ್ ಎಕರೆ ಜಾಗ ಇದೆ ಅಂತ ಇಟ್ಕೊಳ್ಳಿ, ನೀವು ಎಷ್ಟು ದಿನ ತಗೊಂತೀರಾ ಸರ್?
ಸರ್. ಒಂದು ಎಕರೆ ಜಾಗ ಇದ್ರೆ ಬರೀ ಒನ್ ಅಂಡ್ ಹಾಫ್ ಡೇಸ್ ಅಷ್ಟೇ sir, one and half days sir ಅಷ್ಟೇ.
One and half day ಅಷ್ಟೇ. ನೋಡಿ, ಒನ್ ಆ್ಯಂಡ್ ಹಾಫ್ ಡೇ ಅಲ್ಲಿ ತಂತಿ ಬೇಲಿ ನಿಮ್ಮ ಮನೆಯಲ್ಲಿ ರೆಡಿ ಆಗುತ್ತೆ, ನಿಮ್ಮ ಜಾಗದಲ್ಲಿ ರೆಡಿ ಆಗುತ್ತೆ. ಸೊ ಅದಕ್ಕೆ ಇವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕಂಪ್ಲೀಟ್ ಆದ ಡೀಟೇಲ್ಸ್ ಮಾಹಿತಿ ಇರುತ್ತೆ. ನಿಮ್ಮ ಕಚೇರಿ ವಿಳಾಸವನ್ನು ಕೊಡಿ ಸರ್, ಅದನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದು ಸುಮಾರು ಜನರಿಗೆ ಹೆಲ್ಪ್ ಆಗಲಿ ಅಂತಾನೆ ಈ ವಿಡಿಯೋನ ಮಾಡಿದ್ದೀನಿ. ಸೊ ಯಾರೇ ಒಂದು ಸಲ ಈ ಥರ ಮಾಡಬೇಕು ಅಂದರೂ ಕೂಡ ಸರ್ ನಂಬರ್ ಇದೆಯಲ್ಲ, ಅದಕ್ಕೆ ನೇರವಾಗಿ ಕರೆ ಮಾಡ್ಬೋದು. ಸರ್, ಈಗ ಹನ್ನೆರಡು ವರ್ಷದಿಂದ ನೀವು ಈ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ ಅನ್ನೋದು ಗೊತ್ತಾಯ್ತು.
ಹಾಂ ಸರ್. ಹಾಂ ಸರ್.
ಸರ್, ಎಲ್ಲೆಲ್ಲಿ ಮಾಡಿದ್ದೀರಾ ಇದುವರೆಗೂ, ಯಾವ್ಯಾವ ಪ್ಲೇಸ್ಗಳಲ್ಲಿ ಮಾಡಿದ್ದೀರಾ, ಈಗ ಸದ್ಯಕ್ಕೆ ಎಲ್ಲೆಲ್ಲ ನಡೀತಿದೆ ನಿಮ್ಮ ಕೆಲಸ ಅಂತ?
ಸರ್ ನೋಡಿ ಸರ್, ಹನ್ನೆರಡು ವರ್ಷದಿಂದ ವರ್ಕ್ ಮಾಡಿದ್ದೀನಿ ಸರ್.
ಹ್ಞೂ
ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಲ್ಲೂ ವರ್ಕ್ ಮಾಡಿದ್ದೀನಿ ಸರ್.
ಓಕೆ ಓಕೆ
ಮೈಸೂರೇ ಆಗಿರ್ಬೋದು, ಹಾಸನ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಕುಶಾಲನಗರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಬ್ಯಾಂಗ್ಳೂರ್ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ರಾಜ್ಯದ ಎಲ್ಲ ಜಿಲ್ಲೆಲೂ ಎಲ್ಲ ತಾಲೂಕಲ್ಲೂ ವರ್ಕ್ ಮಾಡ್ತಿದ್ದೀನಿ ಸರ್.
ಹ್ಞೂ ಹ್ಞೂ ಎಸ್ ಹಾಂ ಹಾಂ
ನೋಡಿ ಸರ್, ಈಗ ಪ್ರೆಸೆಂಟು ಸರ್ ಹಾಸನದ ಹತ್ರ ಅರ್ಕಲಗೂಡ ಹತ್ರ ನಡೀತಿದೆ, ಮತ್ತೆ ಕೆ ಆರ್ ಪೇಟೆ ಹತ್ರ ಮಿರ್ಲೆ ಅನ್ನೋ ಗ್ರಾಮದಲ್ಲಿ ನಡೀತಿದೆ.
ಹಾಂ ಓಕೆ
ಈಗ ಅಟ್ ಪ್ರೆಸೆಂಟು ಐದು ಬ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ ಸರ್. ನನ್ನ ಹತ್ರ ಮುನ್ನೂರು ಜನ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ ಓಹೋ, ಮುನ್ನೂರು ಜನ ಇದ್ದಾರೆ ಸರ್.
ಲೇಬರ್ಗಳು ಮುನ್ನೂರು ಜನ ವರ್ಕ್ ಮಾಡ್ತಾ ಇದ್ದಾರೆ.
ಇನ್ನೊಂದು ಮೈನ್ ಇಂಪಾರ್ಟೆಂಟ್ ಪ್ರಶ್ನೆ ಇದೆ ನನ್ನ ಹತ್ರ.
ಹಾಂ ಸರ್.
ಈಗ ಕೆಲವೊಂದು ಪ್ಲೇ ಜಾಗಗಳು ಹೇಗಿರುತ್ತೆ ಅಂದ್ರೆ ಅಪ್ ಇರುತ್ತೆ, ಡೌನ್ ಇರುತ್ತೆ, ಕಲ್ಲಿರುತ್ತೆ, ಮುಳ್ಳಿರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್,
ಆ ಥರದ ಪ್ಲೇಸ್ಗಳಿಗೂ ನೀವು ಮಾಡ್ಕೊಡ್ತೀರಾ ಹೇಗೆ ಬೇಲಿಯನ್ನ?
ಖಂಡಿತ ಮಾಡ್ಕೊಡ್ತೀನಿ. ಬಟ್ ಅದನ್ನ ಓನರ್ಗೆ ಹೇಳ್ತೀನಿ, ನೋಡಿ ಸರ್ ಜಾಗ ಹೀಗಿದೆ, ಸೊ ಅವರು ಜೆ ಸಿ ಪಿನಲ್ಲಿ ಕ್ಲೀನ್ ಮಾಡಿಸಿ ಇದು ಮಾಡ್ಕೊಡ್ತಾರೆ.
ಹಾಂ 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 ಹ್ಞೂ ಓಕೆ
ಸೊ ನಾನು ಹೋದಾಗ ಜಾಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಸೊ ಜಾಗ ಈ ಥರ ನೀಟ್ ಮಾಡ್ಕೊಡ್ಬೇಕು ಅಂತೇಳಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ ಸರ್.
ಹ್ಞೂ ಓಕೆ ಹಾಂ ಹಾಂ
ಸೊ ಆ ಥರ ರೆಡಿ ಮಾಡಿಸಿರ್ತಾರೆ, ನಾವು ವರ್ಕ್ ಮಾಡ್ಕೊಡ್ತೀನಿ ಸರ್. ಯಾವುದೇ ಥರದಿದ್ರು ನಾವು ಒಂದು ಸಜೆಸ್ಟ್ ಸಜೆಸ್ಟ್ ಕೊಟ್ಟು ವರ್ಕ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಸರ್, ಈಗ ನಮ್ಮ ಈ ಒಂದು ವಾಹಿನಿಯನ್ನ ನೋಡೋ ವೀಕ್ಷಕರಿಗೆ ಹೆಲ್ಪ್ ಆಗಬೇಕು, ಇಲ್ಲಿ ಅನೇಕ ರೈತರಿಗೆ ಈ ವಿಡಿಯೋ ತಲುಪಬೇಕು ಅಂತ ಏನು ಮಾಡಿದ್ದೀನಿ, ಅವ್ರಿಗೆ ನಮ್ಮಿಂದ ಒಂದು ಸಹಾಯ ಆಗಬೇಕು ಅಂತ ನಾನು ಅನ್ಕೊಂತೀನಿ ಸರ್.
ಹಾಂ ಸರ್, ಖಂಡಿತ ಸರ್.
ನಮ್ಮ ಚಾನಲ್ ವೀಕ್ಷಕರು ಯಾರಾದರೂ ಈ ವಿಡಿಯೋನ ನೋಡ್ತಿರೋರು, ಸೊ ನನಗೂ ಈ ಥರ ಒಂದು ಫೆನ್ಸಿಂಗ್ ಬೇಕು ಅಂತ ಇದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಏನಾದರೂ ಕಡಿಮೆ ಬೆಲೆಯಲ್ಲಿ ಅಥವಾ ಏನಾದರೂ ಆಫರ್ ಪ್ರೈಸಲ್ಲಿ ನೀವು ಮಾಡ್ಕೊಡ್ತೀರಾ ಸರ್?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್, ಖಂಡಿತ ಸರ್. ನೋಡಿ ಸರ್, ಈಗಲಾಗಲೇ ನಾನು ಹೇಳಿದ ಥರ ಸೊ ನಂದೇ ಓನ್ ಮೈನಿಂಗ್ ಆಗಿರೋದ್ರಿಂದ, ನನ್ನ ಹತ್ರನೇ ಲೇಬರ್ ಮುನ್ನೂರು ಜನ ವರ್ಕ್ ಮಾಡೋದ್ರಿಂದ ಖಂಡಿತ ಸರ್ heggadde Studio ಮುಖಾಂತರ ಯಾರು ಬರ್ತಾರೆ ಖಂಡಿತ ಅವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಾನು ವರ್ಕ್ ಮಾಡ್ಕೊಡ್ತೀನಿ ಸರ್.
ಹಾಂ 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 ಸೂಪರ್.
ಹಾಂ ಸರ್.
ನೋಡಿ ವೀಕ್ಷಕರೇ, ಇದಕ್ಕಿಂತ ದೊಡ್ಡದು ಏನು ಬೇಕಲ್ವಾ? ಸೊ ಟೆನ್ ಪರ್ಸೆಂಟ್ ಅಂತ ಇದ್ರೂ ಕೂಡ ನಿಮಗೆ ಸುಮಾರು ಹಣದಲ್ಲಿ ಉಳಿತಾಯ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ನಾನು ಹೇಳೋದಿಷ್ಟೇ, ಯಾರ್ಯಾರು ಈ ಕಾರ್ಯಕ್ರಮನ ನೋಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿ ತಂತಿ ಬೇಲಿ ಇದ್ರೂ ಕೂಡ ಯಾರಿಗಾದ್ರೂ ಅವಶ್ಯಕತೆ ಇದೆ, ಯಾರಾದ್ರೂ ಮಾಡಿಸ್ಬೇಕು ಅಂತ ಇದ್ರು ಅನ್ನೋರಿದ್ರು ಕೂಡ ಈ ವಿಡಿಯೋನ ಅವರಿಗೆ ತಲುಪಿಸ್ಬಿಡಿ ಸರ್. ನಿಜವಾಗ್ಲೂ ಖುಷಿ ಆಯಿತು. ಸೊ ಯಾಕಂದ್ರೆ ಯಾವುದೇ ಆಗಲಿ ನಮಗೆ ಹೋಲ್ಸೇಲ್ ದರದಲ್ಲಿ ಅಥವಾ ನೀಟ್ ಆ್ಯಂಡ್ ಕ್ಲಿಯರ್ ಆಗಿ ಮಾಡುವಂತಹ ವ್ಯಕ್ತಿಗಳು ಸಿಕ್ಕದಲ್ಲಿ ನಮ್ಮ ಕೆಲಸ ಸುಲಭ ಆಗುತ್ತೆ, ಅದರ ಬಜೆಟ್ ಕೂಡ ಕಡಿಮೆ ಆಗುತ್ತೆ.
ಹಾಂ ಸರ್,
ನಿಮ್ಮದೇ ಓನ್ ಮೈನಿಂಗ್ ಇರೋದ್ರಿಂದ, ಇದೆಲ್ಲವೂ ಕೂಡ ನಿಮಗೆ ವರ್ಷಾನುವರ್ಷದಿಂದ ಕಾಂಟ್ಯಾಕ್ಟ್ ಇರೋದ್ರಿಂದ ನಿಮ್ಮಲ್ಲಿ ನಾವೇನಾದರೂ ಈ ಕೆಲಸವನ್ನು ಕೊಟ್ಟರೆ ಆರಾಮಾಗಿ ಮಾಡಬಹುದು ಅನ್ನುವಂಥ ನಂಬಿಕೆ ನನಗೂ ಕೂಡ ಇದೆ ಸರ್.
ಖಂಡಿತ ಸರ್. ಖಂಡಿತ ಸರ್.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ತಂಡ ಎಲ್ಲರೂ ಎಲ್ಲರೂ ಕೂಡ ಭಾಗವಹಿಸಿದ್ರಿ.
ಖಂಡಿತ sir.
ಸೊ ಎಲ್ಲ ಕೆಲಸಗಳು ಇಲ್ಲಿ ನಡೀತಾ ಇದೆ, ಅದ್ರ ಮಧ್ಯದಲ್ಲಿ ನಮಗೊಂದು ಸಮಯವನ್ನು ಕೊಟ್ರಿ. ಸೊ heggadde Studio ಕಡೆಯಿಂದ ತುಂಬ ಧನ್ಯವಾದ.
Thank you sir. Thank you.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇವತ್ತು ನಾನು ಇಲ್ಲಿಯೇ ನಿಂತು ಈ ವಿಡಿಯೋನ ಮಾಡಿದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಇವರ ಕೆಲಸವನ್ನು ತೋರಿಸ್ಬೇಕಾಗಿತ್ತು, ಅದರ ಕ್ವಾಲಿಟಿಯನ್ನು ತೋರಿಸ್ಬೇಕಾಗಿತ್ತು, ಆಗ ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿರುವಂಥದ್ದು. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.